ಪುಸ್ತಕ ಅನಾವರಣ. ಸಾಹಿತಿ ಜಯಂತ್ ಕಾಯ್ಕಿಣಿ ಸೇರಿದಂತೆ ವಿವಿಧ ಲೇಖಕರ ಹಲವರ ಪುಸ್ತಕಗಳನ್ನು ನಗರದಲ್ಲಿ ಬಿಡುಗಡೆ ಮಾಡಲಾಯಿತು.
ಅವರ ನೋ ಪ್ರೆಸೆಂಟ್ಸ್ ಪ್ಲೀಸ್ ಕೃತಿಗೆ ಅಂತಾರಾಷ್ಟ್ರೀಯ DSC ಪುರಸ್ಕಾರ ಪ್ರಾಪ್ತವಾಗಿದೆ. ಇವರ ಸಾಹಿತ್ಯ ಚಟುವಟಿಕೆಗಳನ್ನು ಗುರುತಿಸಿ ತುಮಕೂರು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಮನ್ನಣೆಯನ್ನು ನೀಡಿದೆ. ಇವತ್ತು ಅವರ ಲೇಖನಗಳ ಸಂಗ್ರಹ ತಾರಿ ದಂಡೆ ಇದು ಬಿಡುಗಡೆಯಾಗ್ತಾ ಇದೆ. ಇಂದು ಈ ಸಮಾರಂಭಕ್ಕೆ ಆಗಮಿಸಿರುವ ಮತ್ತು ಪುಸ್ತಕವನ್ನು ಬಿಡುಗಡೆಗಾಗಿ, ಪ್ರಕಟಣೆಗಾಗಿ ನಮಗೆ ನೀಡಿದ ಶ್ರೀ ಜಯಂತ ಕಾಯ್ಕಿಣಿ ಅವರಿಗೆ ವಂದಿಸುತ್ತಾ, ಅಂಕಿತ ಪುಸ್ತಕ, ಬುಕ್ ಬ್ರಹ್ಮ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಇನ್ನೊಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಶ್ರೀ BA Vivek Rai ಅವರ ಬದುಕು ಕಟ್ಟಿದ ಬಗೆಗಳು, ನೆನಪಿನ ಸಂಸ್ಕೃತಿಯ ಬರಹಗಳು ಈ ಕೃತಿ ಇಂದು ಬಿಡುಗಡೆ ಆಗ್ತಾ ಇದೆ. ಆದರೆ ಅನಾರೋಗ್ಯದ ನಿಮಿತ್ತ ಶ್ರೀ ವಿವೇಕ್ ರೈ ಅವರು ಈ ಸಮಾರಂಭಕ್ಕೆ ಬರಲು ಸಾಧ್ಯವಾಗಿಲ್ಲ. ಅವರು ಒಂದು ಪತ್ರವನ್ನು ಕಳಿಸಿದ್ದಾರೆ, ಅದನ್ನು ಓದಿಬಿಡ್ತೇನೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಆತ್ಮೀಯರಿಗೆ ಕೃತಜ್ಞತೆಗಳು. ಮಂಗಳೂರಿಂದ ಬೆಂಗಳೂರಿಗೆ ಸಾಕಷ್ಟು ದೊಡ್ಡದಾದ ನನ್ನ ಈ ಕೃತಿ ಬದುಕು ಕಟ್ಟಿದ ಬಗೆಗಳು ಅನ್ನು ಬಹಳ ಬೇಗನೆ ಅಚ್ಚುಕಟ್ಟಾಗಿ ಮುದ್ರಿಸಿ ಬೆಳಕಿಗೆ ತಂದ ಅಂಕಿತ ಪುಸ್ತಕ ಅವರ ವಿಶ್ವಾಸಕ್ಕೆ ನಾನು ವಿಶೇಷ ಋಣಿಯಾಗಿದ್ದೇನೆ. ಈ ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡುವ ಆಪ್ತರಾದ ಸುರೇಶ್ ಆನಗಳ್ಳಿ ಅವರಿಗೆ ಮತ್ತು ಪುಸ್ತಕದ ಬಗ್ಗೆ ಮಾತನಾಡುವ ನಿಡುಗಾಲದ ಸ್ನೇಹಿತ ಡಾಕ್ಟರ್ ನಾ ರಾಮ ದಾಮೋದರ್ ಶೆಟ್ಟಿ ಅವರಿಗೂ ಆಭಾರಿಯಾಗಿದ್ದೇನೆ. ಹೊಸ ಪುಸ್ತಕ ತಾರಿದಂಡೆ ಲೇಖಕ ಸ್ನೇಹಿತರಾದ ಜಯಂತ ಕಾಯ್ಕಿಣಿ ಅವರಿಗೆ ಅಭಿನಂದನೆಗಳು. ಹಿರಿಯ ವಿಮರ್ಶಕಿ, ಅನುವಾದಕಿ ಪ್ರೊಫೆಸರ್ ವನಮಾಲಾ ವಿಶ್ವನಾಥ್ ಅವರಿಗೆ ನಮಸ್ಕಾರ. ಭಾನುವಾರದ ಬೆಳಗ್ಗೆ ಪುಸ್ತಕ ಪ್ರೀತಿಯಿಂದಲೇ ಬಂದ ನಿಮಗೆಲ್ಲ ಅಭಿಮಾನದ ನಮಸ್ಕಾರಗಳು. ಇವತ್ತಿನ ಎರಡೂ ಪುಸ್ತಕಗಳನ್ನು ಓದಿ ನಿಮ್ಮ ಆಪ್ತರಿಗೆ.